ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವಿಘ್ನ ನಿವಾರಕ ನಿಮ್ಮೆಲ್ಲರ ವಿಘ್ನಗಳನ್ನು ನಿವಾರಿಸಲಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಈ ದಿನ ಗೌರಿ ಹಬ್ಬ ಆಗಿರೋದ್ರಿಂದ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗಿದ್ರಿಂದ ರಾತ್ರಿನೇ ಎಲ್ಲವನ್ನ ಕ್ಲೀನ್ ಮಾಡಿ ದೇವ್ರ ಮನೆಯನ್ನು ಸಹ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು, ಅಂದರೆ ಒಂದು ನಾಲ್ಕು ಕಾಲ್ಗೆಲ್ಲ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯಲ್ಲಿರುವ ಫೋಟೋಗಳಿಗೆಲ್ಲ ಹೂವನ್ನು ಮುಡಿಸಿಟ್ಟು ರಂಗೋಲಿಯನ್ನು ಮಾತ್ರ ಬಿಡಲಿಲ್ಲ, ಆದರೆ ಅದ್ರ ಬದಲು ಗೌರಮ್ಮ ಅಂತ ಹೇಳಿ ಬರೆದಿದ್ದೀನಿ ನೋಡಿ. ಅಕ್ಕಿ ಹಿಟ್ಟಿನಲ್ಲಿ ಅದನ್ನು ಬರೆದಿರೋದು. ಅಂದರೆ ನಾವು ದೇವ್ರ ಮನೆಯಲ್ಲಿ ಯಾವಾಗಲೂ ಅಕ್ಕಿ ಹಿಟ್ಟಿನಲ್ಲೇ ರಂಗೋಲಿ ಬಿಡೋದು, ಅದರಿಂದ ಗೌರಮ್ಮ ಅಂತಲೂ ಸಹ ಅಕ್ಕಿ ಹಿಟ್ಟಿನಲ್ಲೇ ಬರೆದಿದ್ದೀನಿ. ಯಾಕೆ ಅಂದರೆ ನಾವು ಗೌರಿ ಗಣೇಶ ಮೂರ್ತಿಯನ್ನು ಕೂರಿಸೋದಿಲ್ಲ, ಅದ್ರ ಬದಲು ನಾನು ಗೌರಮ್ಮ ಅಂತ ಹೆಸರು ಬರೆದಿಟ್ಟಿದ್ದೀನಿ. ನಮಗೆ, ನಿಮಗೆ ಅಥವಾ ದೇವರುಗಳಿಗೆ ಆಗಲಿ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಸಹ ಒಂದೊಂದು ಹೆಸರು ಇದ್ದೇ ಇದೆ ಅಲ್ವಾ? ಅದರಿಂದ ನಾನು ಆ ಹೆಸರನ್ನೇ ಬರೆದುಬಿಟ್ಟು ಅದಕ್ಕೆ ಪೂಜೆ ಮಾಡೋಣ ಅಂತ ಹೇಳಿ ಹೆಸರನ್ನು ಬರ್ಕೊಂಡು ಅದಕ್ಕೆ ಪೂಜೆ ಮಾಡ್ತಾ ಇದ್ದೀನಿ. ಹೀಗೆ ಮಾಡೋದು ತಪ್ಪಿಲ್ಲ ಅಂದ್ಕೊಂಡಿದ್ದೀನಿ. ಈಗ ಪೂಜೆ ಆಯಿತು, ಎಲ್ಲರೂ ಆರತಿಯನ್ನು ತೆಗೆದುಕೊಂಡು ಬಿಡೋಣ. ಗೌರಿ ಹಬ್ಬ ಅಂದರೆ ವಿಶೇಷವಾಗಿ ಗೌರಿ ದಾರ ಮತ್ತು ಗಾಜಿನ ಬಳೆಗಳಂತೂ ಎಲ್ಲ ಹೆಣ್ಮಕ್ಳು ತೊಟ್ಟೆ ತೊಟ್ಟಿರ್ತಾರೆ ಅಲ್ವಾ? ಈಗ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾನು ಅರಿಶಿನ ಕುಂಕುಮವನ್ನು ತೆಗೆದುಕೊಳ್ತಾ ಇದ್ದೀನಿ. ಆ ದೇವರು ನಮ್ಮನ್ನು, ನಿಮ್ಮನ್ನು, ನಮ್ಮ ತಂದೆ ತಾಯಿಯರನ್ನು, ಅಜ್ಜಿ ತಾತಂದ್ರನ್ನ, ಅಕ್ಕ ತಂಗಿಯರನ್ನ ಮತ್ತು ಮಕ್ಕಳು ಮರಿಗಳನ್ನು, ಹೀಗೆ ಅಣ್ಣ ತಮ್ಮಂದ್ರನ್ನ ಎಲ್ಲರನ್ನೂ ಸಹ ಚೆನ್ನಾಗಿ ಇಟ್ಟಿರಲಿ ಅಂತ ಹೇಳಿ ದೇವರನ್ನು ಬೇಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡೋದಕ್ಕಿಂತ ಮುಂಚೆನೂ ಸಹ ನಾನು ಅರಿಶಿನ ಕುಂಕುಮವನ್ನೆಲ್ಲ ಇಟ್ಕೊಂಡಿರ್ತೀನಿ. ಪೂಜೆ ಮಾಡಿದ ಮೇಲೂ ಸಹ ಒಂದು ಸರ್ತಿ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡ್ಬಿಡ್ತೀನಿ. ಹೆಣ್ಮಕ್ಳು ಗಾಜಿನ ಬಳೆ ಹಾಕಿಬಿಟ್ಟು ಅರಿಶಿನ ಅಂದರೆ ಕೆನ್ನೆಗೆ ಅರಿಶಿನವನ್ನು ಹಾಕಿಬಿಟ್ರಂತೂ ತುಂಬ ಲಕ್ಷಣವಾಗಿ ಕಾಣಿಸ್ತಾರೆ ಅಲ್ವಾ? ಏನಂತೀರಾ? ಹಾಗೆ ಸ್ವಲ್ಪ ಟೈಮ್ ಕೂತ್ಕೊಂಡಿದ್ದು ತಿಂಡಿ ಮಾಡೋಣ ಅಂತ ಹೇಳಿ ನಾನು ಕಿಚನ್ಗೆ ಬಂದಿದ್ದೀನಿ. ಈ ದಿನ ನಾನು ಖಾರ ಪೊಂಗಲ್ ಮತ್ತು ಟೊಮೊಟೊ ಗೊಜ್ಜು ಹಾಗೆಯೇ ಒಬ್ಬಟ್ಟಿನ ಹೂರಣವನ್ನು ಮಾಡ್ಕೊಳ್ತಾ ಇದ್ದೀನಿ. ಪೊಂಗಲ್ಗಂತೂ ಒಂದು ಚಟ್ನಿ ಅಥವಾ ಟೊಮೊಟೊ ಗೊಜ್ಜು ಇರಲೇಬೇಕಾಗತ್ತೆ, ಆಗಲೇ ತುಂಬ ರುಚಿ ಕೊಡೋದು. ನನಗಂತೂ ಬರೀ ಪೊಂಗಲ್ ತಿನ್ನೋದಕ್ಕೆ ಆಗೋದಿಲ್ಲ, ಟೊಮೊಟೊ ಗೊಜ್ಜಿದ್ರೆ ಎಷ್ಟು ಬೇಕಾದರೂ ತಿಂದ್ಬಿಡ್ತೀನಿ. ನಾವು ಮೊದಲಿಗೆ ಟೊಮೊಟೊ ಗೊಜ್ಜು ಮಾಡ್ತಾ ಇರಲಿಲ್ಲ, ಚಟ್ನಿನೇ ಮಾಡ್ತಾ ಇದ್ದಿದ್ದು ಪೊಂಗಲ್ಗೆ. ಯಾವುದೋ ಒಂದೆರಡು ಮದುವೆಲಿ ನಾನು ಟೊಮೊಟೊ ಗೊಜ್ಜು ಮಾಡಿದ್ದನ್ನು ನೋಡಿದೆ. ಆಗ ಕಾಂಬಿನೇಷನ್ ಇಷ್ಟ ಆಗಿ ಮನೇಲೂ ಸಹ ಪೊಂಗಲ್ ಮಾಡಿದಾಗ ಟೊಮೊಟೊ ಗೊಜ್ಜಂತೂ ಖಂಡಿತ ಮಾಡೇ ಮಾಡ್ತೀನಿ. ನೀವು ಸಹ ಒಂದು ಸರ್ತಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸ್ಟವ್ ಮೇಲೆ ಮೂರು ಸೈಡು ಸಹ ಏನೇನಾದರೂ ಒಂದೊಂದು ಇಟ್ಟಿದ್ದೀನಿ ನೋಡಿ. ಒಂದು ಕಡೆ ಹಾಲು ಕಾಯ್ತಾ ಇದೆ ಕಾಫಿಗೆ, ಇನ್ನೊಂದು ಕಡೆ ಕಡಲೆಬೇಳೆ ಕೂಗಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಪೊಂಗಲ್ಗೆ ಇಟ್ಟಿದ್ದೀನಿ.
ಹೀಗೆ ಒಂದು ಸ್ಟವ್ನಲ್ಲಿ ಮೂರು ಅಥವಾ ನಾಲ್ಕು ಅಥವಾ ಐದು ಬರ್ನಲ್ ಇದ್ಬಿಟ್ರಂತೂ ಬೇಗ ಅಡುಗೆ ಆಗೇ ಬಿಡುತ್ತೆ. ಈಗ ನೋಡಿ, ಕಡಲೆಬೇಳೆ ಕೂಗಿತ್ತು, ಅದರಿಂದ ಆ ಕಡೆ ಎತ್ತಿಟ್ಟು ಈಗ ಟೊಮೊಟೊ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಟೊಮೊಟೊ ಗೊಜ್ಜು ಹೇಗೆ ಮಾಡೋದು ಅಂತ ಹೇಳಿ ಗೊತ್ತೇ ಇರುತ್ತೆ ಅಲ್ವಾ? ಆದರೆ ನಾನು ಹೇಗೆ ಮಾಡಿದ್ದೆ ಅದನ್ನು ಹೇಳಿಬಿಡ್ತೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಒಂದು ಗಡ್ಡೆ ಜಜ್ಜಿದ ಬೆಳ್ಳುಳ್ಳಿ, ಹಾಗೆ ಅವೆರಡು ಬಾಡಿದ ಮೇಲೆ ಸ್ವಲ್ಪ ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈಗ ನಮ್ಮ ಗಿಡದಲ್ಲೇ ಬೆಳೆದಿದ್ದ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಎಳೆಯದಾಗಿ ಇತ್ತು ಕರಿಬೇವು ಸೊಪ್ಪು. ಅದನ್ನಂತೂ ನಾವು ಎಷ್ಟು ಕೀಳ್ತಾ ಇರ್ತೀವಿ ಅಷ್ಟಂತೂ ಬೆಳೀತಾನೇ ಇರುತ್ತೆ. ಈಗ ಸಣ್ಣಗೆ ಹೆಚ್ಚಿದ ಒಂದೆರಡು ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡಲೇಬೇಕಾಗಿದೆ. ಇಲ್ಲಿ ನಾನು ಏನು ವಸ್ತುಗಳನ್ನು ಹಾಕಿದ್ದೆ ಅವೆಲ್ಲವೂ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲೇಬೇಕು. ನಾನಂತೂ ಪದೇ ಪದೇ ಕೈ ತೊಳಿತಾನೆ ಇರಬೇಕಾಗತ್ತೆ. ಅದರಿಂದ ನಮ್ಮನೆ ಕಿಚನ್ನಲ್ಲಿದ್ದು ಒಂದು ಥ್ರೆಡ್ ಹೋಗಿಬಿಟ್ಟು ಅದು ಲೀಕ್ ಆಗ್ತಾ ಇದೆ. ಏಕೆಂದರೆ ನಾನು ಪದೇ ಪದೇ ನಲ್ಲಿ ಬಿಡ್ತಾನೆ ಇರ್ತೀನಲ್ವಾ ಕೈ ತೊಳೆಯೋದಕ್ಕೆ ಅಂತ ಹೇಳಿ. ಅದರಿಂದ ಈಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ಮತ್ತು ಚಿಲ್ಲಿ ಪೌಡರನ್ನು ಹಾಕಿ ಎರಡನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಚಿಲ್ಲಿ ಪೌಡ್ರು ಮಾತ್ರ ಹಾಕಿದ್ರೆ ಸಾಕಾಗತ್ತೆ. ಬೇಕಾದರೆ ನೀವು ಧನಿಯಾ ಪೌಡ್ರು ಹಾಕ್ಕೊಳ್ಬಹುದು, ಸ್ವಲ್ಪ ಗರಂ ಮಸಾಲೆಯೂ ಹಾಕ್ಕೊಳ್ಬಹುದು. ಕಡಲೆಬೇಳೆ ಬೆಂದಿದೆಯಾ ಇಲ್ವಾ ಅಂತ ನೋಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಸ್ವಲ್ಪ ಗಟ್ಟಿಯಾಗೇ ಇತ್ತು. ಅದರಿಂದ ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ಒಂದೆರಡು ಸರ್ತಿ ಕೂಗೋದಕ್ಕೆ ಇಡ್ತಾ ಇದ್ದೀನಿ. ಅದಂತೂ ಸಾಫ್ಟಾಗಿ ಬೇಯಬೇಕಲ್ವಾ, ಅದರಿಂದ ಮತ್ತೆ ಇಡ್ತಾ ಇದ್ದೀನಿ. ಈ ಕಡೆ ಫ್ಲೇಮ್ ಇರೋದ್ರಿಂದ, ಅಂದರೆ ಟೊಮೊಟೊ ಗೊಜ್ಜು ಕೆಳಗಡೆ ಫ್ಲೇಮ್ ಇದೆ ಅಲ್ವಾ, ಅದರಿಂದ ಕುಕ್ಕರ್ನಲ್ಲಿರುವ ಹ್ಯಾಂಡಲನ್ನು ಈ ಕಡೆ ತಿರುಗಿಸಿಡಬಾರ್ದು. ಆ ಕಡೆ ಫ್ಲೇಮ್ ಇಲ್ಲದೆ ಇರೋ ಕಡೆ ತಿರುಗಿಸಿಟ್ರೆ ಅದು ಬಿಸಿಯಾಗೋದಿಲ್ಲ. ಈಗ ಟೊಮೊಟೊ ಗೊಜ್ಜನ್ನು ಸಹ ಸ್ವಲ್ಪ ಕೈ ಆಡ್ಕೊಳ್ತಾ ಇದ್ದೀನಿ. ಹಾಗೆ ಹಿಂದೆ ಹಾಲಿಟ್ಟಿದ್ದೆ ಅಲ್ವಾ, ಅದು ಸಹ ಕಾದಿದೆ. ಅದಕ್ಕೆ ನಾನು ಕಾಫಿ ಪೌಡರ್ ಮತ್ತು ಸಕ್ಕರೆ ಎರಡನ್ನು ಮಿಕ್ಸ್ ಮಾಡಿ ಕಾಫಿ ಮಾಡ್ಕೊಳ್ಬೇಕಾಗತ್ತೆ.
ಟೊಮೊಟೊ ಗೊಜ್ಜಿಗೆ ನೀರು ಸಾಕಾ ಬೇಕಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಹಾಗೆ ತಿರುಗಿಸ್ಕೊಳ್ತಾನೂ ಇದ್ದೀನಿ. ನೀರೆಲ್ಲ ಸಾಕಾಗಿದೆ, ಉಪ್ಪು ಮತ್ತು ಖಾರ ಎಲ್ಲವೂ ಸರಿ ಇತ್ತು. ಅದರಿಂದ ಸ್ವಲ್ಪ ಮುಚ್ಚಿಬಿಟ್ಟು ಬೇಯಿಸೋಣ ಅಂತ ಹೇಳಿ ಲಿಡ್ ತೊಗೊಳ್ತಾ ಇದ್ದೀನಿ. ಆ ಲಿಡ್ನಲ್ಲಿ ಏನೋ ಒಂಥರ ಝೂ ಅನ್ನೋ ಥರ ಸೌಂಡ್ ಬರ್ತಾ ಇತ್ತು. ನಾನು ಏನು ಸೌಂಡ್ ಇದು ಅಂತ ಕೇಳಿಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ನಾನು ಚಿಮ್ನಿ ಆನ್ ಮಾಡಿದ್ದೆ ಅಲ್ವಾ, ಇದು ಗಾಜಾಗಿರೋದ್ರಿಂದನೋ ಏನೋ ಆ ಥರ ಇದರಲ್ಲೇ ಸೌಂಡ್ ಬರೋ ಥರ ನನಗೆ ಕೇಳಿಸ್ತಾ ಇತ್ತು. ನೋಡಿ, ಅಷ್ಟು ದೂರ ಇಟ್ಕೊಂಡಿದ್ರೂ ಸಹ ತುಂಬ ಸೌಂಡ್ ಬರ್ತಾ ಇತ್ತು. ನಾವು ಥರ್ಮಾ ಫ್ಲಾಸ್ಕ್ನಲ್ಲಿ ಈ ಥರ ಸೌಂಡ್ ಬರೋದನ್ನು ಕೇಳಿದ್ವಿ. ಅಂದರೆ ಕಿವಿ ಹತ್ತಿರ ಇಟ್ಕೊಂಡಾಗ ಆ ಥರ ಗಾಳಿ ಹೋಗೋ ಥರ ಸೌಂಡ್ ಬರ್ತಾ ಇತ್ತು. ಹಾಗೆಯೇ ಇಲ್ಲೂ ಸಹ ಸೌಂಡ್ ಬರ್ತಾ ಇತ್ತು. ಆದರೆ ಚಿಮ್ನಿ ಆಫ್ ಮಾಡಿದಾಗ ಏನು ಸೌಂಡ್ ಬರ್ತಾ ಇರಲಿಲ್ಲ. ಏನಕ್ಕೆ ಹೀಗೆ ಆಗುತ್ತೆ ಅನ್ನೋದಂತೂ ನನಗೆ ಗೊತ್ತಾಗಲೇ ಇಲ್ಲ. ಈಗ ನಾನು ಪೊಂಗಲ್ಗೆ ಉಪ್ಪೇನು ಹಾಕಿರಲಿಲ್ಲ, ಅದರಿಂದ ಈಗ ಉಪ್ಪಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪಿನ ಪುಡಿ ಹಾಕಿದ್ನಲ್ವ, ಅದರಿಂದ ಪೊಂಗಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದು ಸ್ವಲ್ಪ ಸ್ಮ್ಯಾಶ್ ಆಗಲಿ ಅಂತಲೂ ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಅನ್ನ ಅನ್ನ ಥರ ಇರಬಾರ್ದಲ್ವ, ಸ್ಮ್ಯಾಶ್ ಮಾಡ್ಕೊಂಡಾಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಪೊಂಗಲ್ಗೆ ಇನ್ನು ಸ್ವಲ್ಪ ನೀರು ಬೇಕಾಗಿತ್ತು, ಅದರಿಂದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪೊಂಗಲ್ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಅದರಿಂದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಾದ್ಮೇಲೂ ಸಹ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಈಗ ಪೊಂಗಲ್ ರೆಡಿ ಆಯಿತು, ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ಈಗ ಇನ್ನೇನು ಟೊಮೊಟೊ ಗೊಜ್ಜು ಸಹ ಆಗಿಬಿಡತ್ತೆ. ನಾನು ಇಲ್ಲಿ ಮಧ್ಯದಲ್ಲಿ ಅಂದರೆ ಸ್ಟವ್ ಮೇಲೆ ಎಣ್ಣೆ ಅಥವಾ ಈ ಪೊಂಗಲ್ಲೆಲ್ಲ ವಿಷಲ್ ಆಗುವಾಗ ಚೆಲ್ಲಿತ್ತಲ್ವ, ಸ್ವಲ್ಪ ಸ್ವಲ್ಪ ಚೆಲ್ಲೇ ಇರುತ್ತೆ ಅಲ್ವಾ, ಅದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಹೀಗೆ ಒರೆಸ್ತಾ ಇರುವಾಗಲೇ ನಾನು ಕೈನೆಲ್ಲ ಸುಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಈ ಥರ ಕುಕ್ಕರೆಲ್ಲ ಇರುತ್ತೆ ಅಲ್ವಾ, ಅದು ಬಿಸಿ ಬಿಸಿ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಕೈ ಟಚ್ ಆದರೆ ಸಾಕು, ಅಲ್ಲೇ ನಾಳೆ ಅಷ್ಟೊತ್ತಿಗೆ ಗಾಯನೇ ಆಗಿಬಿಡತ್ತೆ. ಅಂದರೆ ಹೀಗೆ ಮಧ್ಯೆ ಮಧ್ಯೆ ಒರೆಸ್ತಾ ಇರ್ತೀವಲ್ವ, ಒರೆಸ್ತೇ ಇದ್ರೂ ನಡೆಯುತ್ತೆ, ಆದರೆ ಅದೇನೇನಾದರೂ ಚೆಲ್ಲಿದ್ದಾಗ ಚೆನ್ನಾಗಿ ಕಾಣಲ್ಲ ಅಲ್ವಾ, ಅದರಿಂದ ಒರೆಸ್ತಾ ಇರಬೇಕಾದ್ರೆ ಹೀಗೆ ಅಂತೂ ಆಗೇ ಆಗುತ್ತೆ. ಈಗ ಒಬ್ಬಟ್ಟಿನ ಹೂರಣವನ್ನು ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಬೆಲ್ಲವನ್ನು ಜಜ್ಕೊಳ್ತಾ ಇದ್ದೀನಿ. ಅಂದರೆ ಪುಡಿ ಪುಡಿ ಮಾಡಬೇಕಾಗತ್ತೆ ಅಲ್ವಾ, ಜಾರ್ನಲ್ಲಿ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರೋದೆಲ್ಲ ಅದು ರುಬ್ಬೋಕ್ಕಾಗಲ್ಲ, ಅದರಿಂದ ಪುಡಿ ಪುಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬೆಲ್ಲವನ್ನು ತೆಗಿತಾ ಇದ್ದೀನಿ.
ನಾನು ಒಂದು ಪಾವು ಕಡಲೆಬೇಳೆ ಹಾಕಿದ್ದೆ. ಅದಕ್ಕೆ ಈಗ ನಾನೇನು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಮಾತ್ರ ಮಿಕ್ಕಿದ್ದು, ಇನ್ನೆಲ್ಲವೂ ಹೂರಣಕ್ಕೆ ಸರಿಯಾಗಿ ಆಯಿತು. ಕಡಲೆಬೇಳೆ ಅಂತೂ ಇನ್ನೊಂದು ವಿಷಲ್ ಕೂಗ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗಿತ್ತು, ಅದರಿಂದ ನಾನೇನೆ ಕೂಗಿಸ್ಬಿಟ್ಟೆ. ಈಗ ಹಸ್ಬೆಂಡ್ ಬಂದರು, ಕೆಳಗಡೆಗೆ ಬಂದರು. ಅವ್ರಿಗೆ ಮತ್ತು ನನಗೆ ಇಬ್ರಿಗೂ ಕಾಫಿನ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಆಗಲೇ ಹಾಲು ಕಾದಿತ್ತಲ್ವ, ಇನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಕಾಫಿ ಯಾರ್ಯಾರಿಗಿಷ್ಟ ಅವರೆಲ್ಲರೂ ಬನ್ನಿ ಕಾಫಿ ಕುಡಿಯೋಣ. ಇದಂತೂ ಇನ್ಸ್ಟಂಟ್ ಪೌಡರ್ ಆಗಿರೋದ್ರಿಂದ ಬೇಗ ಕಾಫಿಯನ್ನು ಮಾಡಿಬಿಡಬಹುದು ಅಲ್ವಾ, ಹಾಗೆ ತುಂಬ ರುಚಿಯಾಗೂ ಸಹ ಇರುತ್ತೆ. ಈಗ ಕುಕ್ಕರ್ ಲಿಡ್ನ ತೆಗೆದುಬಿಟ್ಟು ಕಡಲೆಬೇಳೆಯನ್ನು ಆರೋದಕ್ಕೆ ಇಡ್ತಾ ಇದ್ದೀನಿ. ಆರಿದ ಮೇಲೇ ಅಲ್ವಾ ಅದನ್ನು ರುಬ್ಬೋದಕ್ಕೆ ಸಾಧ್ಯ, ಅದರಿಂದ ಚೆನ್ನಾಗಿ ಆರಿಸೋದಕ್ಕೆ ಇಟ್ಟಿದ್ದೀನಿ, ಇಡ್ತಾ ಇದ್ದೀನಿ. ಈ ಥರ ಒಂದು ಜಾಲರಿ ಬಟ್ಲಲ್ಲಿ ಅದನ್ನು ನಾವು ಕಡಲೆಬೇಳೆಯನ್ನು ಹಾಕಿದ್ದಾಗ ಅದರದ್ದು ಏನು ನೀರಂಶ ಇರುತ್ತೆ ಅದು ಕೆಳಗಡೆ ಹೋಗುತ್ತೆ. ತಟ್ಟೆಗೆ ನೋಡಿ ನೀರಂಶ ಬಂದಿದೆ. ಅದರಲ್ಲಿ ನಾವು ಒಬ್ಬಟ್ಟು ಸಾಂಬಾರನ್ನು ಮಾಡ್ಕೊಳ್ಬಹುದು. ಈಗ ಮಧ್ಯಾಹ್ನಕ್ಕೆ ನಾನು ಅದೇ ಸಾಂಬಾರು ಮಾಡಬೇಕಾಗಿದೆ, ಅದರಿಂದ ಆ ನೀರನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಬಂದಿದೆ ನೀರು. ಈಗ ಎಲ್ಲವೂ ನೀರು ಶೋಧಿಸಾದ ಮೇಲೆ ಒಂದು ತಟ್ಟೆಯಲ್ಲಿ ಆರಕ್ಕಿಡ್ತಾ ಇದ್ದೀನಿ ಕಡಲೆಬೇಳೆನ. ತುಂಬ ಸುಡ್ತಾ ಇತ್ತಲ್ವಾ, ಅದರಿಂದ. ಬೆಲ್ಲನೂ ಸಹ ಪುಡಿ ಮಾಡಿ ಇಟ್ಟಿದ್ದೀನಿ. ಒಳ್ಳೆ ಎಳ್ಳು ಬೆಲ್ಲದ ಥರ ಕಾಣಿಸ್ತಾ ಇದೆ. ಆವಾಗ ಬೆಲ್ಲವನ್ನು ಹೆಚ್ಚಿ ಇಡ್ತೀವಲ್ವ ಸಣ್ಣಗೆ, ಹಾಗೆ ಕಾಣಿಸ್ತಾ ಇದೆ. ಈಗ ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಶಕ್ಕೆ ಇಟ್ಟಿದ್ದ ತೆಂಗಿನಕಾಯಿ. ಅದನ್ನು ನಾನು ಇದುವರೆಗೂ ಸಹ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಏನೂ ಆಗಿರಲಿಲ್ಲ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ಈಗಂತೂ ತೆಂಗಿನಕಾಯಿ ಬೆಲೆ ತುಂಬ ದುಬಾರಿ ಆಗಿರೋದ್ರಿಂದ ನಿಮ್ಮನೇಲೇನಾದರೂ ಜಾಸ್ತಿ ತೆಂಗಿನಕಾಯಿಗಳಿದ್ದರೆ ಫ್ರಿಜ್ನಲ್ಲಿ ಎತ್ತಿಟ್ಬಿಡಿ. ಅಂದರೆ ಹಾಗೆ ಎತ್ತಿಡಬೇಡಿ, ಏಕೆಂದರೆ ಅದ್ರ ಮೇಲಿಂದು ಒಂದು ಪುಡಿ ಎಲ್ಲ ಇರುತ್ತೆ ಅಲ್ವ, ಅದು ಉದುರೋಗುತ್ತೆ, ಫ್ರಿಜ್ಜೆಲ್ಲ ಆವಾಗ ಗಲೀಜಾಗತ್ತೆ. ಒಂದು ಕವರ್ನಲ್ಲಿ ಅಥವಾ ಈ ಥರ ಪೇಪರ್ ಕವರ್ನಲ್ಲಿ ಹಾಕಿಟ್ರಂತೂ ಫ್ರಿಜ್ಜು ಚೆನ್ನಾಗಿರುತ್ತೆ. ಮತ್ತು ಈ ಒಂದು ತೆಂಗಿನಕಾಯಿ ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ.
ಈಗ ನಾವು ಹೇಗೆ ತುರಿದಿದ್ದ ತೆಂಗಿನಕಾಯನ್ನು ತುಂಬ ದಿನಗಳವರೆಗೆ ಫ್ರಿಜ್ನಲ್ಲಿ ಇಡಬಹುದು, ಹಾಗೆ ಒಂದು ಉಂಡೆ ತೆಂಗಿನಕಾಯಿಗಳನ್ನು ಸಹ ಫ್ರಿಜ್ನಲ್ಲಿ ಇಟ್ಕೊಳ್ಬಹುದು. ಹೊರಗಡೆ ಇಟ್ಟರಂತೂ ಬೇಗ ಹಾಳಾಗಿಬಿಡತ್ತೆ. ಅದಕ್ಕೆ ಇದೊಂದು ಟಿಪ್ ಅಂತ ಅಂದ್ಕೊಳ್ಬಹುದು. ಈಗ ನಾನು ಕಳಶದ್ದು ಕಾಯಿ ಇತ್ತಲ್ವ, ಅದನ್ನು ಫಸ್ಟ್ ರುಬ್ಕೊಂಡ್ಬಿಟ್ಟೆ. ಆಮೇಲೆ ಬೆಲ್ಲವನ್ನು ರುಬ್ಬಿದ್ದೆ. ನಂತರ ಕಡಲೆಬೇಳೆ ಆರಿತ್ತಲ್ವ, ಅದನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಆಗಿರೋದ್ರಿಂದ ಬರೀ ಹೂರಣ ಅಷ್ಟೇ ಮಾಡ್ಕೊಂಡಿದ್ದು ತಿಂಡಿಗೆ ಅಂತ ಹೇಳಿ. ಈಗ ಪೊಂಗಲ್ ಮತ್ತು ಒಬ್ಬಟ್ಟಿನ ಹೂರಣ, ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಸಖತ್ತಾಗಿರುತ್ತೆ. ಬನ್ನಿ ಎಲ್ಲರೂ ತಿಂಡಿ ಮಾಡೋಣ. ನಿಮ್ಮಲ್ಲೇನು ತಿಂಡಿ ಮಾಡಿದ್ರಿ? ಈಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ತಿಂಡಿ ತಿಂತಾ ಇದ್ದೀವಿ. ಈ ದಿನ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ, ಅಂದರೆ ಈ ದಿನ ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ ಆಗಿರೋದ್ರಿಂದ ಅದ್ರದ್ದು ಒಂದು ಸಾಂಗ್ಸ್ ಇರುತ್ತೆ ಅಲ್ವಾ, ಡಿವೋಷ್ನಲ್ ಸಾಂಗ್ಸ್, ಅದನ್ನು ಕೇಳಿಕೊಂಡು ತಿಂಡಿ ತಿಂತಾ ಇದ್ದೀವಿ. ನಾವು ಚಿಕ್ಕವರಿದ್ದಾಗ ಈ ಥರದ್ದು ಏನಾದರೂ ಗಣಪತಿ ಹಬ್ಬ ಬಂದಾಗ ಗಜಮುಖನೇ ಗಣಪತಿಯೇ ಆ ಸಾಂಗ್ ಹಾಕ್ಬಿಡ್ತಾಯಿದ್ರು. ದಿನಪೂರ್ತಿ ಕೇಳಿ ಕೇಳಿ ಅದೇ ಸಾಂಗ್ ನಂಬಾಯ್ಲು ಸಹ ಓಡಾಡ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ ಎಂಜಾಯ್ ಮಾಡಿದ್ದೀವಲ್ವ, ಈಗ ನಮ್ಮ ಮಕ್ಕಳು ಆ ಥರ ಎಲ್ಲ ಎಂಜಾಯ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಗಣಪತಿ ಹಬ್ಬಕ್ಕೆ ಚಂದ ವಸೂಲ್ಗೆ ಅಂತ ಹೇಳಿ ಮಕ್ಕಳು ಬಂದಿದ್ದಾರೆ ನೋಡಿ.
ಹೇಳು, ಏನು ಎಷ್ಟು ಬೇಕು?
ಐವತ್ತು ನೂರು ಹಾಕಿಂಟಿ.
ಹಾಂ, ಆಮೇಲೆ
ಅಷ್ಟೇ.
ಏನು ಬಳಗದ ಹೆಸರೇನು?
ಹಾ,
ಏನು ಹೆಸರು ಆ ಗ್ರೂಪ್ ಗಣಪತಿದು?
ಅವಳಿ ಬಾಯ್ಸ್, ಅವಳಿ ಬಾಯ್ಸ್.
ಹಾಂ, ಅವಳಿ ಅಂದರೆ ಏನು ಹೆಸರು? ಗ್ರೂಪ್ ಹೆಸರೇನಪ್ಪ? ಎಷ್ಟು ಜನ ಇದ್ದೀರಾ?
ಹತ್ತು ಇಪ್ಪತ್ತು ಅವ್ರಿ.
ಹೌದಾ? ಎಲ್ಲೆಲ್ಲಿ ಆಯಿತು ಕಲೆಕ್ಷನ್ಸು?
ಇಲ್ಲಿಲ್ಲೇ ಮಾಡಿದ್ದೀವಿ.
ಹ್ಞೂ, ಇದೇ ಏರಿಯಾದವರು ನೀವುಗಳೂ?
ಹ್ಞೂ, ಇದೇ ರೋಡು.
ಇದೇ ಈ ರೋಡಲ್ಲೇ ಕೂರಿಸ್ತೀರಾ ಲಾಸ್ಟಲ್ಲಿ?
ಹ್ಞೂ,
ಹೌದಾ? ನೋಡಿಲ್ಲ, ನೋಡ್ತೀನಿ. ತಿರ್ಗಕ್ಕಾಗಲ್ಲ, ಆಮೇಲೆ ತಿರುಗ್ತೀನಿ. ಬಂದೇ ರೀ, ಕೊಟ್ಟು ನೋಡ್ತೀನಿ.
ಇಲ್ಲೇ ನಿಂತ್ಕೊಂಡು ನೋಡಿ ಆಂಟಿ, ಕಾಣಿಸ್ತೈತೆ.
ಈಗ ತಿರ್ಗಕ್ಕಾದ್ರೆ ಅಲ್ಲಿ ವೀಡಿಯೋ ಅಲ್ಲಾಡುತ್ತೆ.
ಈ ಹುಡುಗರು ನೆನ್ನೆನೂ ಬಂದು ನಮ್ಮ ಹಸ್ಬೆಂಡ್ ಹತ್ರ ಅಂಗಡಿಯಲ್ಲಿ ದುಡ್ಡು ಇಸ್ಕೊಂಡು ಹೋಗಿದ್ರಂತೆ. ಅಲ್ಲಿ ನಮ್ಮ ಹಸ್ಬೆಂಡ್ ತಿಂಡಿ ತಿಂತಾ ಇದ್ರಲ್ವ, ಅವರು ಅಲ್ಲಿ ಹೇಳಿದ್ರು, ಇರಲಿ ಬಿಡು ಪರವಾಗಿಲ್ಲ ಅಂತ ಹೇಳಿ ನಾನು ಬರೀ ಟ್ವೆಂಟಿ ರುಪೀಸ್ ಅಷ್ಟೇ ಕೊಟ್ಟು ಕಳಿಸ್ದೆ. ಚಿಕ್ಕ ಮಕ್ಕಳಲ್ವಾ, ಖುಷಿ ಖುಷಿಯಿಂದ ಗಣಪತಿ ಕೂರಿಸ್ತಾ ಇದ್ದಾರೆ ಅಂತ ಹೇಳಿ. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ, ಓಕೆನಾ? ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ದೇವರು ನಿಮ್ಮ ಇಚ್ಛೆಯನ್ನೆಲ್ಲವನ್ನ ಪೂರೈಸಲಿ, ನಮ್ಮಿಚ್ಛೆಯನ್ನೂ ಸಹ ಪೂರೈಸಲಿ ಎಂದು ನಾನು ಕೇಳಿಕೊಳ್ತಾ ಇದ್ದೀನಿ. ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Keep smiling.